Sringeri ಸುತ್ತಮುತ್ತಲಿನ ಭಾಗದಲ್ಲಿ ವ್ಯಾಪಕವಾಗಿ ಸುರಿಯುತ್ತಿರುವ ಮಳೆ. ಭಾರೀ ಮಳೆ ಹಿನ್ನೆಲೆ ನೆಮ್ಮಾರಿನ ತೂಗು ಸೇತುವೆ ಕುಸಿತ. ಚಿಕ್ಕಮಗಳೂರು ಜಿಲ್ಲೆಯ Sringeri ತಾಲೂಕಿನ ನೆಮ್ಮಾರು ಸುಮಾರು 5-6 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಹೊಳೆಹದ್ದು ಸೇತುವೆ. ಹೊರಗೆ ಬರಲಾಗದೆ ತೊಂದರೆ ಅನುಭವಿಸ್ತಿರೋ ಗ್ರಾಮದ ಜನ. ಶಾಲಾ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿಗಳ ಪಾಡಂತೂ ಕೇಳೋರೇ ಇಲ್ಲ. ಸೇತುವೆ ದುಸ್ಥಿತಿ ಬಗ್ಗೆ ಗಮನಕ್ಕೆ ತಂದಿದ್ರೂ ಸ್ಪಂದಿಸದ ಜನಪ್ರತಿನಿಧಿಗಳು. ಅಧಿಕಾರಿ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಚಿಕ್ಕಮಗಳೂರಲ್ಲಿ ಎಡಬಿಡದೆ ಮಳೆ ಸುರಿತಾ ಇರೋದ್ರಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಗುಡ್ಡಗಳು ಕುಸಿತಾ ಇವೆ, ಮನೆಗಳು ಧರಾಶಾಯಿ ಆಗ್ತಿವೆ. ಜನರಿಗೆ ಮುಂದೇನು ಅಂತ ದಿಕ್ಕೇ ತೋಚದಂತಾಗಿದೆ. ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ನೀರಿನ ರಭಸಕ್ಕೆ ಯಾವ ರೀತಿ Sringeri ತಾಲೂಕಿನ ನೆಮ್ಮಾರಿನ ತೂಗು ಸೇತುವೆ ಕುಸಿತಗೊಂಡಿದೆ ನೋಡಿ. ಒಂದ್ ಸೈಡ್ ಎಲ್ಲ ಅಪ್ಪಚ್ಚಿಯಾಗಿದೆ ಬ್ರಿಡ್ಜ್. ಸೇತುವೆ ಮೇಲಿಂದ ನೀರು ಹರಿತಾ ಇದೆ. ಚಿಕ್ಕಮಗಳೂರಿನ ನೆಮ್ಮಾರಿನ ಹೊಳೆಹದ್ದು ತೂಗು ಸೇತುವೆ ಇದಾಗಿದ್ದು, ಈ ಬ್ರಿಡ್ಜ್ ಸುಮಾರು 5ರಿಂದ 6 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸ್ತಾ ಇತ್ತು. ಇದೀಗ ಸೇತುವೆಯೇ ಕುಸಿದಿರೋದ್ರಿಂದ ಗ್ರಾಮದ ಜನರೆಲ್ಲ ಹೊರಬರಲಾರದೆ ತುಂಬಾ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಶಾಲಾ ಕಾಲೇಜಿಗೆ ಹೋಗೋ ಮಕ್ಕಳ ಪಾಡಂತೂ ಕೇಳೋರೇ ಇಲ್ಲದಂತಾಗಿದೆ. ಈ ಸೇತುವೆ ದುಸ್ಥಿತಿ ಈವಾಗ ಬಂದಿರೋ ಮಳೆಗೆ ಹೀಗಾಗಿರೋದಲ್ಲ, ಮಳೆಗಾಲ ಶುರುವಾಗೋದಕ್ಕೆ ಮುಂಚೆನೆ ಹೊಳೆಹದ್ದು ಸೇತುವೆ ದುಸ್ಥಿತಿ ಬಗ್ಗೆ ಗ್ರಾಮಸ್ಥರು ಅಧಿಕಾರಿಗಳ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ರು. ಆದರೆ ನಮ್ಮ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇವರ ಮನವಿಗೆ ಸ್ಪಂದಿಸಲೇ ಇಲ್ಲ. ಈಗ ನೋಡಿ, ಸೇತುವೆ ಒಂದ್ ಕಡೆ ಎಲ್ಲ ಮುರಿದು ಬಿದ್ದಿದೆ. ಒಂದ್ ವೇಳೆ ಏನಾದರೂ ಎಮರ್ಜೆನ್ಸಿ ಆದ್ರೆ ಏನ್ ಮಾಡೋದು ಅಂತ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡಿದ್ದಾರೆ.
ಈಗ ಯಾರಿಗಾರು ಆರೋಗ್ಯ ಸಮಸ್ಯೆ ಬಂದರೆ ಇಲ್ಲಿಂದ ಹೊರಗಡೆ ಕರ್ಕೋಗೋದು ಭಾರಿ ಸಮಸ್ಯೆ ಆಗುತ್ತೆ. ಮಕ್ಕಳಾಗಲಿ, ಹಿರಿಯರಾಗಲಿ, ಹೆಂಗಸರು, ಮಕ್ಕಳು ಯಾರಿಗಾದ್ರು ಸಮಸ್ಯೆ ಆದರೂ ಹೊರಗಡೆ ಹಾಸ್ಪಿಟ್ಲಿಗೆ ಕರ್ಕೋಗೋದು ಭಾರಿ ಕಷ್ಟ ಆಗುತ್ತೆ. ನಾವು ಪೋಸ್ಟಲ್ಲಿ ಕೊಟ್ಟಿದ್ವಿ, ಕೊಟ್ಟಿದ್ದಾಗ ಮಾಡೋಣ ಅಂತ ಹೇಳಿದ್ಬಿಟ್ಟು ಮತ್ತೆ ಇಲ್ಲಿ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ.
ಇದು ಈಗ ಎಷ್ಟು ಗ್ರಾಮಗಳಿಗೆ ಇದು ಸಂಪರ್ಕ ಕಲ್ಪಿಸುತ್ತೆ ಏನು?
ಇದು ಗ್ರಾಮ ಅಂದ್ರೆ ಹೊಳೆಯದ್ದು, ಎಡದಳ್ಳಿ, ಹೆಚ್ಚೂರು, ಅಲ್ಲಿಂದೆಲ್ಲ ಗ್ರಾಮಸ್ಥರು ಇದೇ ರೋಡಲ್ಲಿ ನಮ್ಮೂರಿಗೆ ಬರ್ತಾರೆ. ಶಾಲೆ ಮಕ್ಕಳು. ಜಾಸ್ತಿ ನೀರು ಬಂದಾಗ, ಇಷ್ಟು ನೀರು ಬಂದರೆ ಇದು ಯಾರು ಹೆಂಗಸರು ಗಂಡಸರು ಯಾರು ಬರಂಗಿಲ್ಲ. ಈಗ ಸ್ವಲ್ಪ ತೋಟ ದಾಟಿ ಹಿಂಗೆ ಬರೋ ಇದ್ರು ಬರೋ ಅಷ್ಟೇ ಬಿಟ್ಟರೆ ಮತ್ತೇನು ಬರಂಗೇನಿಲ್ಲ. ಈಗ ಅಲ್ಲಿ ಕಾಣ್ತಾ ಅಲ್ಲಿ ನೀರು ಅಲ್ಲಿ ಇಳಿದೇನು ಬರುವಂಥ ಸ್ಥಿತಿಲಿ ಯಾರೂ ಇಲ್ಲ.
ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಸದ್ಯಕ್ಕಂತೂ ಈ ಸೇತುವೆಯ ದುರಸ್ತಿ ಕಾರ್ಯ ಮಾಡಲು ಸಾಧ್ಯವಿಲ್ಲ ಅನ್ಸುತ್ತೆ. ಯಾಕಂದ್ರೆ ಮಳೆ ತನ್ನ ರೌದ್ರಾವತಾರ ತೋರಿಸ್ತಾ ಇದೆ ಆ ಕಡೆ. ಹೀಗಾಗಿ ಆದಷ್ಟು ಬೇಗ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಏನಾದ್ರೊಂದು ಅನುಕೂಲ ಮಾಡಿಕೊಡಿ ಎಂದು ಗ್ರಾಮಸ್ಥರು ಮನವಿಯನ್ನ ಮಾಡ್ತಿದ್ದಾರೆ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.